ಪ್ರಧಾನಿ narendra modi ಅವರು ನಾಳೆ ಬೆಂಗಳೂರು, ಬಂಗಾರಪೇಟೆ ಸೇರಿದಂತೆ ದೇಶದ ವಿವಿಧ ಭಾಗಗಳಲ್ಲಿ ಪ್ರಧಾನಮಂತ್ರಿ ಜನೌಷಧಿ ಕೇಂದ್ರ, ಗತಿಶಕ್ತಿ ಕಾರ್ಗೋ ಟರ್ಮಿನಲ್ಗಳು, ದಾಸ್ತಾನು ಕೇಂದ್ರಗಳು, ಒಂದು ನಿಲ್ದಾಣ ಒಂದು ಉತ್ಪನ್ನ ಮಳಿಗೆಗಳು ಸೇರಿದಂತೆ ಹಲವು ಯೋಜನೆಗಳಿಗೆ ಚಾಲನೆ ನೀಡಲಿದ್ದಾರೆ. ಬೆಂಗಳೂರಿನಲ್ಲಿ ನಿನ್ನೆ ಈ ವಿಷಯ ತಿಳಿಸಿದ ನೈಋತ್ಯ ರೈಲ್ವೆಯ ಹೆಚ್ಚುವರಿ ವಿಭಾಗೀಯ ರೈಲ್ವೆ ವ್ಯವಸ್ಥಾಪಕ ಪರೀಕ್ಷಿತ್ ಮೋಹನ್ ಪುರಿಯಾ, ಕುಶಲಕರ್ಮಿಗಳು, ನೇಕಾರರು, ಸ್ಥಳೀಯರಿಗೆ ಜೀವನೋಪಾಯ ರೂಪಿಸುವುದು ಮತ್ತು ಕೌಶಲ್ಯ ಅಭಿವೃದ್ಧಿ ಅವಕಾಶಗಳನ್ನು ನೀಡುವ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಎರಡು ಸಾವಿರದ ಇಪ್ಪತ್ತೆರಡರ ಬಜೆಟ್ನಲ್ಲಿ ಒಂದು ನಿಲ್ದಾಣ ಒಂದು ಉತ್ಪನ್ನ ಯೋಜನೆಯನ್ನು ಘೋಷಿಸಿತ್ತು. ಇದರ ಮುಂದುವರೆದ ಭಾಗವಾಗಿ ನಾಡಿದ್ದು ಪ್ರಧಾನಿಯವರು ನೈಋತ್ಯ ರೈಲ್ವೆಯ ನಲವತ್ತು ನಿಲ್ದಾಣಗಳಲ್ಲಿ ಈ ಯೋಜನೆಗೆ ವರ್ಚುವಲ್ ಮೂಲಕ ಚಾಲನೆ ನೀಡಲಿದ್ದಾರೆ ಎಂದು ತಿಳಿಸಿದರು. ಇದೇ ವೇಳೆ ಪ್ರಯಾಣಿಕರ ಅನುಕೂಲಕ್ಕಾಗಿ ಬೆಂಗಳೂರಿನ ಕೇಂದ್ರ ರೈಲ್ವೆ ನಿಲ್ದಾಣ ಮತ್ತು ಬಂಗಾರಪೇಟೆ ರೈಲ್ವೆ ನಿಲ್ದಾಣಗಳಲ್ಲಿ ಪ್ರಧಾನಮಂತ್ರಿ ಜನೌಷಧಿ ಕೇಂದ್ರಗಳಿಗೂ ಪ್ರಧಾನಿ ಚಾಲನೆ ನೀಡಲಿದ್ದಾರೆ ಎಂದರು.
Station One Product O S O P scheme announced in Budget two thousand twenty-two aims to provide enhanced livelihood and skill development opportunities to local artisans, potters, weavers, handloom weavers, craftsmen, tribals, et cetera through the provision of display and sale outlet at railway station across the country. O S O P stalls are commissioned in forty stations of our division and same will be dedicated to the nation by Honorable Prime Minister during this function. Secondly, Bangalore division its continued effort to enhance passenger experience at railway stations and ensure essential services available at railway station has commissioned two Pradhan Mantri Jan Aushadhi Kendra at S M V B station and Bangarpet railway station.
March ಹನ್ನೆರಡನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮಾನನೀಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿಯವರು ಸುಮಾರು ರೈಲ್ವೆ ಇನ್ಫ್ರಾಸ್ಟ್ರಕ್ಚರ್ ರಿಲೇಟೆಡ್ ಅಸೆಟ್ಸ್ನ ಡೆಡಿಕೇಶನ್, ಇನಾಗ್ರೇಷನ್ ಮತ್ತು ಫೌಂಡೇಶನ್ ಲೇ ಮಾಡ್ತಾ ಇದ್ದಾರೆ.
ಉಪ ವಾಣಿಜ್ಯ ವ್ಯವಸ್ಥಾಪಕ ತ್ರಿನೇತ್ರ, ಬೆಂಗಳೂರಿನ ಥಣಿಸಂದ್ರದಲ್ಲಿ ವಂದೇ ಭಾರತ್ ಸ್ಲೀಪರ್ ರೈಲುಗಳ ನಿರ್ವಹಣೆ ಮತ್ತು ಕಾರ್ಯಾಗಾರ ಡಿಪೋ ನಿರ್ಮಾಣಕ್ಕೆ ಪ್ರಧಾನಿ narendra modi ಶಿಲಾನ್ಯಾಸ ಮಾಡಲಿದ್ದಾರೆ ಎಂದು ತಿಳಿಸಿದರು.
ಸೊ ಅದು ಅದರಲ್ಲಿ ಬೆಂಗಳೂರು ಡಿವಿಷನಲ್ಲಿ ಅರೌಂಡ್ ಎರಡು ಪ್ರಧಾನಮಂತ್ರಿ ಜನ ಔಷಧಿ ಕೇಂದ್ರ ಮತ್ತು ನಲವತ್ತು ಒನ್ ಸ್ಟೇಷನ್ ಒನ್ ಪ್ರಾಡಕ್ಟ್ ಸ್ಟಾಲ್ಗಳು ಮತ್ತು ಒಂದು ಗತಿಶಕ್ತಿ ಕಾರ್ಗೋ ಟರ್ಮಿನಲ್ ಮತ್ತು ಒಂದು ಗೂಡ್ ಶೆಡ್ ಮತ್ತು ಒಂದು ವರ್ಕ್ಶಾಪ್ ಡಿಪೋ ನ ಡೆಡಿಕೇಟ್ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಸೊ ನಮ್ಮ ಡಿವಿಷನಲ್ಲಿ ರನ್ ಆಗುವಂಥ ಎರಡು ವಂದೇ ಭಾರತ್ ಟ್ರೈನ್ಗಳನ್ನ ಫ್ಲ್ಯಾಗ್ ಆಫ್ ಮಾಡ್ತಾ ಇದ್ದಾರೆ.